ದೊಡ್ಮನೆ ಸೊಸೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಬಗ್ಗೆ ಅವಹೇಳನಕಾರಿ ಪೋಸ್ಟ್ ವಿಚಾರಕ್ಕೆ.
ಕಠಿಣ ಕ್ರಮಕ್ಕೆ ರಾಜ್ಯ ಮಹಿಳಾ ಆಯೋಗ ಆಗ್ರಹ.
ಇಂತಹ ವಿಕೃತ ಮನಸ್ಸುಗಳ ಜೊತೆ ನಾವಿದ್ದೀವಲ್ಲ, ನಾವು ತಲೆ ತಗ್ಗಿಸ್ಬೇಕಾಗಿದೆ. ಪುನೀತ್ ರಾಜ್ಕುಮಾರ್ ಒಬ್ಬ ಶ್ರೇಷ್ಠ ಕಲಾವಿದ, ಕಲಾರಾಧಕ, ಇಡೀ ಜಗತ್ತನ್ನು ಗೆದ್ದಂತಹ ಒಬ್ಬ ಕನ್ನಡದ ಕಣ್ಮಣಿ, ಶ್ರೇಷ್ಠ ಕಲಾವಿದ, ಯುವ ಮನಸ್ಸುಗಳನ್ನು ಗೆದ್ದಂತಹ ವ್ಯಕ್ತಿ. ಅಕಾಲಿಕ ಮರಣಕ್ಕೆ ಪುನೀತ್ ರಾಜ್ಕುಮಾರ್ ತುತ್ತಾಗ್ತಾರೆ, ನಮ್ಮನ್ನು ಅಗಲ್ತಾರೆ. ಪುನೀತ್ ರಾಜ್ಕುಮಾರ್ ಅವರ ಅಗಲಿಕೆಯಿಂದ ಎಷ್ಟೋ ಯುವ ಮನಸ್ಸುಗಳು ಇನ್ನೂ ಹೊರಗಡೆಗೆ ಬರೋಕ್ಕಾಗಿಲ್ಲ. ಮೊನ್ನೆ ಆರ್ ಸಿ ಬಿ ಮ್ಯಾಚ್ ನಡೆಯುತ್ತೆ. ಆ ಮ್ಯಾಚ್ ಉದ್ಘಾಟನೆಗೆ ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿ ಹೋಗಿ ಉದ್ಘಾಟನೆ ಮಾಡ್ತಾರೆ. ಉದ್ಘಾಟನೆ ಮಾಡ್ತಾರೆ, ಅಶ್ವಿನಿ ಅವರು ಬರ್ತಾರೆ. ಆರ್ ಸಿ ಬಿ ಮ್ಯಾಚಲ್ಲಿ ನಾವು ಸೋಲ್ತೀವಿ.
ಆರ್ಸಿಬಿಯ ಅನ್ಬಾಕ್ಸ್ ಇವೆಂಟ್ನಲ್ಲಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಭಾಗವಹಿಸಿದ್ದನ್ನ ಕೀಳು ಮಟ್ಟದಲ್ಲಿ ಗಜಪಡೆ ಎಂಬ ಫೇಸ್ಬುಕ್ ಪೇಜ್ನಲ್ಲಿ ಪೋಸ್ಟ್ ಮಾಡಲಾಗಿತ್ತು.
ಹಾಗಾದರೆ ಆಕೆ ಉದ್ಘಾಟನೆ ಮಾಡಿದ್ದೇ ತಪ್ಪಾಸು. ಅವರು ಉದ್ಘಾಟನೆ ಮಾಡಿದ್ದಕ್ಕೆ ಸೋತ್ರ ಸೋತ್ರು ಅಂತ ಹೇಳಿ ನಿಂದನೆ ಮಾಡ್ತಾರೆ. ನಾವು ಎಂಥ ವಿಕೃತ ಮನಸ್ಸುಗಳನ್ನು ಹೊಂದಿದ್ದೀವಿ. ಆ ಪುಣ್ಯಾತ್ಕೀರ್ತಿ ಉದ್ಘಾಟನೆ ಮಾಡಿದಕ್ಕೂ ಆಟಗಾರರು ಸೋತಿದ್ದಕ್ಕೂ ಯಾವುದಾರ ಅವಿನಾಭಾವ ಸಂಬಂಧ ಇದೆಯಾ? ಆದರೂ ಸಂಬಂಧ ಇದೆ ಅಂತ ಇನ್ನೂ ಮೌಢ್ಯತೆಯಲ್ಲೇ ತುಂಬಿ ತುಳುಕ್ತಾ ಇರ್ತಕ್ಕಂಥ ಈ ಕೆಟ್ಟ ವಿಕೃತ ಮನಸ್ಸುಗಳು ನಮ್ಮ ಜೊತೆ ಇವೆಯಲ್ಲ, ಅದಕ್ಕಿನ್ನೂ ನಾವು ತಲೆ ತಗ್ಗಿಸ್ಬೇಕಾಗಿದೆ. ಆರ್ ಸಿ ಬಿ ಕ್ರಿಕೆಟ್ ಗೆಲ್ಲಿ ಅಂತಕ್ಕಂಥ ನಮಗಿಂತ ಅತಿ ಹೆಚ್ಚು ಉದ್ಘಾಟನೆ ಮಾಡಿದವ್ರಿಗಿರುತ್ತೆ. ಎಲ್ಲ ಸಲ್ಲದ ಸಂಬಂಧಗಳನ್ನು ಕಟ್ಟಿ ಅವರಿಗೆ ನೋವಾಗುವಂತೆ ಆ ಗಜಪಡೆ ಫೇಸ್ಬುಕ್ ಫೇಕ್ ಫೇಸ್ಬುಕ್ನವರು ಮಾಡಿದ್ದಾರೆ. ಇದಕ್ಕೆ ನೊಂದಂತಹ ಬೆಂಗಳೂರಿನ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ತುಮಕೂರಿಗೆ ಹೋಗ್ತಾರೆ. ತುಮಕೂರಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರಿಗೆ ದೂರು ಕೊಡ್ತಾರೆ. ಪರಮೇಶ್ವರವರು ಇವ್ರ್ಯಾರು ನಾನು ಹಿಡಿದೇ ಹಿಡಿತೀನಿ ಅಂತ ಹೇಳಿ ಆ ದೂರನ್ನು ಸ್ವೀಕರಿಸ್ತಾರೆ. ವಿವೇಚನೆ ಮಾಡಿ. ಸೋಲು ಗೆಲುವು ಆಟಗಾರರ ಕೈಯಲ್ಲಿದೆ, ಶ್ರಮದಲ್ಲಿದೆ. ಯಾರೋ ಬಂದು ಉದ್ಘಾಟನೆ ಮಾಡಿಬಿಟ್ರು ಅನಿಷ್ಟ ಅನ್ನೋ ಪದ್ಧತಿಯಿಂದ, ಆ ಪದದಿಂದ ಹೊರಗಡೆ ಬರೋಣ. ಅಶ್ವಿನಿಯವರೇ, ನಿಮಗೆ ಸಾವಿರ ನಮಸ್ಕಾರಗಳು. ಧೈರ್ಯವಾಗಿರಿ. ನಮಸ್ಕಾರ.